ಹಾಯ್ ಫ್ರೆಂಡ್ಸ್, ಸಂಜೆಯಿಂದ ವ್ಲಾಗು ಸ್ಟಾರ್ಟ್ ಮಾಡಿದೆ. ನಾವು ಮೂಡುಬಿದ್ರೆಯಲ್ಲಿ ಕಂಬಳ ಆಗ್ತಾ ಉಂಟು, ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೇವೆ. ನಾನು ಬೆಳಿಗ್ಗೆವೇ ಸ್ವಲ್ಪ ಒಂಥರ ಮೂಡ್ ಆಫ್ ಆಗಿದೆ. ಎಲ್ಲರೂ ಎಲ್ಲ ಟೈಮ್ ಒಂದೇ ರೀತಿ ಇರುವುದಿಲ್ಲಲ್ಲ, ಹಾಗಾಗಿ ನನಗೆ ಹೋಗಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಆಯಿತು. ನಾನು ಬರೋದಿಲ್ಲ ಅಂತ ಕೂಡ ಹೇಳಿದೆ. ಆದರೆ ಅವರು ಒತ್ತಾಯವಾಗಿ ಹೋಗಿ ಬರುವ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ.
15,000 30,000 ಕೊರೋಡು ಗೊತ್ತಾಂಡ. ಆಯ್ ಬೊಕ್ಕ ಕೆಲವು ಇಯರ್ಸ್ ಆಯ್ ಬೊಕ್ಕ ಕರೆಕ್ಟ್
ಒಂದು ಕಡೆ ನನ್ನ ಯೂಟ್ಯೂಬ್ ಪ್ರಾಬ್ಲಮ್ ಕೂಡ ಇನ್ನೂ ಕೂಡ ಸಾಲ್ವ್ ಆಗಲಿಲ್ಲ, ಹಾಗಾಗಿ ವ್ಲಾಗ್ ನಾನು ಹಾಕ್ತಾ ಇಲ್ಲ. ನಾನು ಇಲ್ಲಿವರೆಗೆ ಅವರಿಗೆ ಮೇಲ್ ಕಳಿಸಿದ್ದೇನೆ, ಅದಕ್ಕೆ ಅವರು ರಿಪ್ಲೈ ಕೂಡ ಮಾಡಿದರು ಕರೆಕ್ಟ್ ಮಾಡ್ತೇವೆ ಅಂತ. ಆದರೂ ಇನ್ನೂ ಕೂಡ ಕರೆಕ್ಟ್ ಆಗದ ಕಾರಣ ನನಗೂ ಇಂಟ್ರೆಸ್ಟ್ ಇಲ್ಲ ವ್ಲಾಗ್ ಮಾಡಲಿಕ್ಕೆ. ಯಾರಿಗೆ ಕೂಡ ಹಾಗೆ ಅಲ್ಲ, ತುಂಬ ಕಷ್ಟಪಟ್ಟು ಅದಕ್ಕೆ ಏನು ಬೆನಿಫಿಟ್ ಸಿಗದಿದ್ದರೆ ಯಾರಿಗೆ ಕೂಡ ಇಂಟ್ರೆಸ್ಟ್ ಇರೋದಿಲ್ಲ ಆ ಕೆಲಸದಲ್ಲಿ ಅಲ್ವಾ.
ಇಮೇಕ್ ಬಲೆ ಅಬ್ಜಾ ಇಮೇಕ್ ಬಲೆ.
ಡೋರ್ ರಿಪೇರ್ ಆಗುಜದ
ಇದಾನೆ.
ಅಣ್ಣ ಬಗ್ಲೋಡ್ರಾ?
ಚಮ್ಮೋಳೆ
ಫೋನ್ ಉಂಟಕ್ಕ? ಅಮ್ಮ ನಿನ್ನ ಸಾಬೂನು.
ಸ್ವಲ್ಪ ಅಮ್ಮಿನ ತೂನ್.
ಕೈ.
ಹ್ಞೂ ಇರ್ತೇನೆ.
ಚಮ್ಮಲ್ಲ ನಿನ್ನ ಕಾಟನ್ ಕ್ಯಾಂಡಿ ಕಡೆ.
ಮುಂಚೆ
ನನ್ನ ಕೈ ಕೊಡ್ತಾಳೆ.
ಇಲ್ಲೊಂದು ಚಿಕ್ಕ ಮಗು ತುಂಬ ಮುದ್ದಾಗಿದೆ ನೋಡಿ. ಬಲೂನ್ಸ್ ಮಾರುವವರಿದ್ದಾರಲ್ಲ, ಅವರ ಮಕ್ಕಳು ಮಾತ್ರ ತುಂಬ ಕ್ಯೂಟ್ ಆಗಿರ್ತಾರೆ. ನಾನು ಎಷ್ಟೋ ಸಲ ನೋಡಿದ್ದೇನೆ, ಮುದ್ದು ಮುದ್ದಾದ ಫೇಸ್.
ಅಮ್ಮನ ಫಸ್ಟ್ ಕೆಬಿತದೆ.
ತುಂಬಾ ಇಯರಿಂಗ್ಸ್ ಮಾರ್ತಾ ಇದ್ರು. ಇಯರಿಂಗ್ಸ್ ಅಂತೂ ಸೂಪರ್ ಆಗಿತ್ತು. ನಾನು ಮಾತ್ರ ನೋಡಲಿಕ್ಕೆ ಹೋಗಲಿಲ್ಲ. ಅದು ಒಮ್ಮೆ ತೆಗೆದ್ರೆ ಉಂಟಲ್ಲ, ಅದೇ ಒಂಥರ ಹುಚ್ಚಾಗ್ತದೆ. ಹಾಗಾಗಿ ಬೇಕಾದಷ್ಟು ಇಯರಿಂಗ್ಸ್ ಆಲ್ರೆಡಿ ನನ್ನ ಹತ್ರ ಇದೆ, ಸಾಕು ಅಂತ ನಾನು ಸುಮ್ಮನೆ ಯಾಕೆ ಹಣ ವೇಸ್ಟ್ ಮಾಡೋದು ಅಂತ ನಾನು ತೆಗಿಲಿಕ್ಕೆ ಹೋಗಲಿಲ್ಲ.
ಬಾಂಬೆ ಮಿಠಾಯಿ. ಅಮ್ಮ ಅಮ್ಮ ಅಲ್ಲೇ ಹೋಗಿ.
ಬರ್ಚೆ. ಹಾಂ ಹೌದಾ?
ಗೊತ್ತಮ್ಮ. ಪಪ್ಪ ಪಪ್ಪ.
ಖಾರ.
ಗೆಲ್ತಂಡ ಕರನ ಕರ ಉಗ
ವಿಷಯ ಕರತಲೆ ಬಾಲ್ ಉಂಟುಡ.
ಕರ ತೊಳೆ ಬಾಲ್ ವಾಡ್ರಗ.
ಐಕ್ 100 ರೂಪಾಯಿ ಉಂಡತ್ತ. ಐಕ್ 100 ರೂಪಾಯಿ. ಸಂತೆ ಮುಗೀನು.
10 ರೂಪಾಯಿ ಸಾಲದ 32 ಜೊತೆ ಎನ್ನುವ ಅಣ್ಣ ನಾಳೆ ಸಾಲಗಳು.
ಐನಿ ಕತ್ತಿ ವೀಡಿಯೋ ದೆಪ್ಪುನೆ.
ಉಡುಪೇರ್ದಿಲ್ಲ.
2, 1, 10, 9, 8, 7, ಬಿಡೋಡು, 5, 4, 3, ಇಂಚ ಇಂಚ, 2, 1.
ಉಡುಪೇರ್ ಖುಷಿ. ಕ್ಯಾಮರಾ ಅಂಚಿ ಮನ್ಪು. ಅಂಚೆ ಇತ್ತು.
ಶ್ರೀಮಾಲಿಂಗೇಶ್ವರ ಕೆರುವಾಸ ಅರುಣಾಚಲ ಕೋಟಿಕರೆ. ಶ್ರೀ ಮಾಲಿಂಗೇಶ್ವರ ಕೆರುವಾಸ ಅರುಣಾಚಲ ಕೋಟಿಕರೆಂಟೆ ಮಾರಾಣ ಹತ್ತಿನ ಹೆಸರು ದಿವಂಗತ ನಾರಾಯಣ ಆಚಾರ್ಯ ನಿಲಯದರು ಚೆನ್ನೈಗರಂತೆ. ಚೆನ್ನೈಕರಂ ಜಿಲ್ಲಾಲು ನಡಿಗಟ್ಟಿದೆ.
मेरे को जाएगा डायरेक्ट
ಅಮ್ಮ, ಸಂಕೋಚ ಇಜ್ಜಂದೆ ವೀಡಿಯೋ ದೆಪ್ಪುಲೆ ಏರ್ಲದಾದ.
ಹ್ಮ್. ಆ?
ಸಂಕೋಚ ಇಜ್ಜಂದೆ ವೀಡಿಯೋ ದೆಪ್ಪುಲೆ.
ಎಂಚ?
ಸಂಕೋಚ ಇಜ್ಜಂದೆ ವೀಡಿಯೋ ದೆಪ್ಪುಲೆ.
ಆ. ಹೆಂಗ್ ಸಂಕೋಚ ಆಪುಂಡು ಏರ್ ಪಂಡಿಂಡ?
ಅತ್ತು ಒರ ಒರ ಪೋಡಿಗೆ ಪೋಡಿಗೆ ಇಂಚ ಪೋಡಿಗೆ ತಿಂಚ ಇಂಚದೆ ಬಂದ್ ಮಲ್ತದೆಪ್ಪು, ಬಂದ್ ಮಲ್ತದೆಪ್ಪು ಅನ್ಪುಜರ.
ಆ. ಹೆಂಗ್ ದಾಯ ಪೊಡಿ ಹೆಂಗ್ ಪೊಡಿ ಅಲ್ಲಿ? ಹ್ಮ್. ಹೆಂಗ್ ಮನಸ್ಸು ಜಂಜ ಬಂದು ಬಂದೆತೋ.
ಆ ನನ ಪನ್ಪ ಕೇನ್.
ಹ್ಮ್ ಹ್ಮ್.
ಅವು ಕ್ಲೋಸ್ ಮಲ್ ಬೇರೆ ತೇರಿಗ್ಲ ಗೊತ್ತಾವನ ಚೆನ್ನೆ ದೆಪ್ಪುಂಡು ಹೌದೇ?
ಏ ಪಂಡೆ.
ಪಂತಾರೆ ಪನ್ಪರ್ ಪನ್ಪರ್ ಎಂತ ಸುಲಭ.
ಸ್ವಲ್ಪ ಹೊತ್ತು ಅಲ್ಲಿ ಕೂತ್ಕೊಂಡು ರಿಟರ್ನ್ ಬರ್ತಾ ಇದೆ. ಒಂದು 10 ನಿಮಿಷ ಅಷ್ಟೇ ಕೂತ್ಕೊಂಡಿದ್ದೇವೆ. ಹಾಗೆ ಮೊಬೈಲಲ್ಲಿ ಚಾರ್ಜು ಕೂಡ ಇಲ್ಲ. ನಾನು ವ್ಲಾಗ್ ಎಲ್ಲ ಮಾಡಲಿಕ್ಕೆ ಅಂತ ಇದ್ದರೆ ಫಸ್ಟಿಗೆ ಚಾರ್ಜ್ ಎಲ್ಲ ಮಾಡಿಡ್ತೇನೆ. ಇದು ಸಡನ್ನಾಗಿ ಅವರು ಫೋನ್ ಮಾಡಿ ಹೇಳಿದರು, 5 ನಿಮಿಷದಲ್ಲಿ ರೆಡಿ ಆಗು, ಇವಾಗ ಬರ್ತೇನೆ ಅಂತ. ಒಮ್ಮೊಮ್ಮೆ ಹಾಗೆಯೇ ಸಡನ್ನಾಗಿ ಹೊರಡಲಿಕ್ಕೆ ಹೇಳಿದರೆ ನಾವು ಕೂಡ ಪ್ರಿಪೇರ್ ಆಗಿರೋದಿಲ್ಲ ಅಲ್ಲ, ಹೋಗಲಿಕ್ಕೆ ಕೂಡ ಪ್ರಿಪೇರ್ ಆಗಿರೋದಿಲ್ಲ, ವ್ಲಾಗ್ ಮಾಡಲಿಕ್ಕೆ ಕೂಡ ಪ್ರಿಪೇರ್ ಆಗಿರೋದಿಲ್ಲ, ಮೊಬೈಲಲ್ಲಿ ಚಾರ್ಜ್ ಇಲ್ಲ. ಹಾಗೆ ಫಸ್ಟೇ ಹೇಳ್ತಿದ್ದೆ ಮೊಬೈಲೆಲ್ಲ ಚಾರ್ಜ್ ಮಾಡಿ ಇಡ್ತಿದ್ದೆ ವ್ಲಾಗ್ ಮಾಡುವ ಅಂತ.
ನೆಕ್ಸ್ಟ್ ಡೇಯಿಂದ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆದೊಂದು ಅರ್ಧಂಬರ್ಧ ವ್ಲಾಗ್, ಸಡನ್ನಾಗಿ ಎಲ್ಲಿಗಾದರೂ ಹೊರಟಿದ್ರೆ ಹಾಗೆ ವ್ಲಾಗ್ ಅರ್ಧಂಬರ್ಧ ನನಗೆ ಕೂಡ ಮಾಡಲಿಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ. ಸ್ವಲ್ಪ ಜಸ್ಟ್ ಜಸ್ಟ್ ತೆಗಿತಾ ಹೋಗ್ತೇನೆ, ಅದಕ್ಕೆ ವಾಯ್ಸ್ ಕೊಡ್ತಾ ಹೋಗ್ತೇನೆ ಅಷ್ಟೇ. ಮತ್ತು ಹೆಚ್ಚಿನವ್ರು ಅಂದ್ಕೊಳ್ಬೋದು ಯೂಟ್ಯೂಬ್ ಇದು ಏನು ಪ್ರಾಬ್ಲಮ್ ಆಗಿದೆ ಅಂತ. ಯೂಟ್ಯೂಬ್ ಇದು ನನ್ನ ಒಂದು ವ್ಯೂಸ್ ಉಂಟಲ್ಲ, ನನಗೆ ಯಾವಾಗಲೂ ಬರುವ ವ್ಯೂಸ್ ಹಾಗೆ ಬರ್ತಾ ಉಂಟು, ಅದಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ನನ್ನ ವಿಡಿಯೋ ಯಾವಾಗಲೂ ಯಾವ ಥರ ರೀಚ್ ಆಗ್ತದೆ ಅದೇ ಥರ ರೀಚ್ ಆಗ್ತದೆ, ಅದೇನು ಪ್ರಾಬ್ಲಮ್ ಅಲ್ಲ. ಆದರೆ ಏನು ನಮಗೆ ಒಂದು ವೀಡಿಯೋಕ್ಕೆ ಅಂತ ಒಂದು ಇಷ್ಟೊಂದು ಅಮೌಂಟ್ ಹಾಕ್ತಾರಲ್ವ ಅವರು, ಆ ಅಮೌಂಟ್ ನನ್ನ ವೀಡಿಯೋಸಲ್ಲಿ ಯಾವ ವೀಡಿಯೋಸಲ್ಲಿ ಕೂಡ ಕಾಣ್ತಾ ಇಲ್ಲ. ಶಾರ್ಟ್ ವೀಡಿಯೋ ಉಂಟಲ್ಲ, ಇವಾಗ ನಾನು ಚಿಕ್ಕ ಚಿಕ್ಕ ವೀಡಿಯೋಸ್ ಹಾಕ್ತೇನಲ್ಲ, ಶಾರ್ಟ್ ರೀಲ್ಸ್ ಹಾಕ್ತೇನಲ್ಲ, ಅದರಲ್ಲಿ ಮೊದಲು ಯಾವ ಥರ ಅಮೌಂಟ್ ಹಾಕ್ತಾರೆ ನೋಡಿ, ಅದೇ ಥರ ಬೀಳ್ತಾ ಉಂಟು. ಹಾಗಾಗಿ ಪ್ರಾಬ್ಲಮ್ ಆಗ್ತಿದ್ರೆ ಎರಡೂ ಕೂಡ ಪ್ರಾಬ್ಲಮ್ ಆಗಬೇಕಲ್ಲ, ಶಾರ್ಟಲ್ಲಿ ಕೂಡ ಅದು ಪ್ರಾಬ್ಲಮ್ ಆಗಬೇಕಿತ್ತು. ಆದರೆ ಶಾರ್ಟಲ್ಲಿ ಕರೆಕ್ಟ್ ಉಂಟು, ಲಾಂಗ್ ವೀಡಿಯೋಸಲ್ಲಿ ಪ್ರಾಬ್ಲಮ್ ಆಗಿದೆ. ಹಾಗಾಗಿ ಏನೋ ಒಂದು ಚಿಕ್ಕ ಇಶ್ಯೂ ಆಗಿರ್ಬೋದು, ಅದನ್ನು ನಾನು ಅವರಿಗೆ ಮೇಲ್ ಕೂಡ ಮಾಡಿದ್ದೇನೆ. ಅದು ಸರಿ ಆಗದೆ ವ್ಲಾಗ್ ಮಾಡಬಾರ್ದು ಅಂತ ನಾನು ಕೂಡ ಅಂದ್ಕೊಳ್ಳೋದು. ಆದರೆ ನಮ್ಮ ವೀಡಿಯೋಸ್ಗೆ ಅಂತ ಕಾಯ್ತಾ ಇರುವ ಕೆಲವು ವ್ಯಕ್ತಿಗಳಿದ್ದಾರೆ ಅಲ್ವಾ, ಕೆಲವೊಂದು ಅಷ್ಟು ಜನ ಇದ್ದಾರೆ, ತುಂಬ ಜನರಲ್ಲ, ಸ್ವಲ್ಪ ಜನ ಇದ್ದಾರೆ ನಮ್ಮ ವೀಡಿಯೋಸ್ಗೆ ಡೈಲಿ ಕಾಯುವವರು. ಅವರಿಗೊಂದು ನಿರಾಸೆ ಆಗಬಾರ್ದು ಅಂತ ನಾನಿವತ್ತು ಆ ವ್ಲಾಗ್ ಹಾಕಲಿಕ್ಕೆ ಕಾರಣ. ಹಾಗೆ ರಕ್ಷಿತಾ ಶೆಟ್ಟಿ ಅವರ ರೀ ಎಂಟ್ರಿ ಆಗಿದೆ ಅಲ್ಲ ನಿನ್ನೆ ಬಿಗ್ ಬಾಸಲ್ಲಿ. ಹಾಗೆ ಬಿಗ್ ಬಾಸ್ ನೋಡಿ ತುಂಬ ಖುಷಿ ಆಯಿತು ನನಗೆ. ಈ ಸಲದ ಕಂಟೆಸ್ಟೆಂಟ್ ಇದ್ದಾರಲ್ವ, ಯಾರು ಕೂಡ ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ನಾನು ಮತ್ತೆ ರಕ್ಷಿತಾ ಶೆಟ್ಟಿ ಉಂಟು ಅಂತ ಸ್ಟಾರ್ಟಿಂಗಿಂದ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಇಲ್ಲ ಅಂತ ಆಗುವಾಗ ಬೇಸರ ಕೂಡ ಆಯಿತು. ಇವಾಗ ರೀ ಎಂಟ್ರಿ ಆದ ಕಾರಣ ತುಂಬ ಖುಷಿ ಆಯಿತು. ಸಪೋರ್ಟ್ ಮಾಡುವ, ನಮ್ಮವರಿಗೆ ನಾವು ಸಪೋರ್ಟ್ ಮಾಡದಿದ್ದರೆ ಯಾರು ಸಪೋರ್ಟ್ ಮಾಡೋದಲ್ವಾ. ಇದು ಒಂದು ಅವರು ನೋಡಿ ಕನ್ನಡ ಭಾಷೆ ಕಲಿಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಬಾಂಬೆ ಅವರು ಮೇ ಬಿ ಹಾಗೆ ಆದ ಕಾರಣ ಅವರಿಗೆ ಕನ್ನಡ ಕರೆಕ್ಟಾಗಿ ಬರುವುದಿಲ್ಲ. ಮತ್ತು ಜಾಸ್ತಿ ಅವರು ತುಳುವಲ್ಲೇ ಅಲ್ಲ ವ್ಲಾಗ್ ಮಾಡೋದು, ಹಾಗಾಗಿ ಟ್ರೈ ಮಾಡ್ತಾರಲ್ವ, ಅದು ಅದಕ್ಕೆ ಮೆಚ್ಚಬೇಕು ಅವರನ್ನು. ಕೆಲವರುಂಟಲ್ಲ ಅವರ ಭಾಷೆಯನ್ನೇ ಹಿಡಿದು ಕೂತ್ಕೊಳ್ಳೋರು ಕೂಡ ಇದ್ದಾರೆ, ನಾನು ಯಾಕೆ ಬೇರೆ ಭಾಷೆ ಕಲಿಬೇಕು ಅಂತ. ಆದರೆ ಇವರು ಟ್ರೈ ಮಾಡ್ತಾರಲ್ಲ, ಟ್ರೈ ಮಾಡಿ ಕನ್ನಡ ಬಿಗ್ ಬಾಸಿಗೆ ಅವರು ಧೈರ್ಯದಲ್ಲಿ ಹೋದದ್ದು ಮೆಚ್ಚಬೇಕು ಅವರದ್ದು, ಆ ಕನ್ನಡ ಬರದಿದ್ದರೆ ಕೂಡ. ಹಾಗಾಗಿ ನನ್ನ ಓಟು ನಾನು ಆ ರಕ್ಷಿತಾ ಶೆಟ್ಟಿ ಅವರಿಗೆ ಖಂಡಿತ ಸಪೋರ್ಟ್ ಮಾಡ್ತೇನೆ. ತುಂಬ ಪಾಪ ನೆಗೆಟಿವ್ ಕಮೆಂಟಿಂದ ಅವರು ಮೇಲೆ ಬಂದವರು, ಎಷ್ಟೋ ಜನರು ಅವರನ್ನು ಹಾಸ್ಯ ಮಾಡಿದವರು ಕೂಡ ಇರ್ಬೋದು. ನಾನು ಕೂಡ ಅವರ ಕೆಲವೊಂದು ವೀಡಿಯೋಸ್ ನೋಡಿ ನೆಗಡಿದ್ದು ಕೂಡ ಉಂಟು, ಅವರು ಮಾತಾಡುವ ಶೈಲಿ ನೋಡಿ. ಇವತ್ತು ಅವರನ್ನು ನೋಡುವಾಗ ನಿಜವಾಗ್ಲೂ ಹೆಮ್ಮೆ ಅಂತ ಅನಿಸ್ತಾ ಉಂಟು ನನಗೆ. ಹಾಗೆ ಒಂದು ಏನು ಸಪೋರ್ಟ್ ಮಾಡಿ ಬಿಡಿ ಎಲ್ಲರೂ ಕೂಡ. ಯಾಕೆ ಅಲ್ವಾ, ಒಬ್ಬರು ಮೇಲೆ ಬರೋದಿದ್ರೆ ಮೇಲೆ ಬರಲಿ, ನಾವೇನು ಅವರಿಗೆ ಹಣ ಕೊಟ್ಟು ಸಹಾಯ ಮಾಡ್ತಾ ಇಲ್ಲ. ಒಂದು ಓಟಿಂದ ಅವರು ಹಾಗೆ ಎಲ್ಲರೂ ವೋಟ್ ಮಾಡಿದರೆ ಅವರು ಖಂಡಿತ ವಿನ್ ಆಗಿ ಬರ್ಬೋದು. ಹಾಗೆ ನನಗೆ ಕೂಡ ಒಂದು ಲೈಕ್ ಮಾಡಿಬಿಡಿ ಇವಾಗಲೇ ವೀಡಿಯೋಕ್ಕೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ತುಂಬ ಜನರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಅದು ಯಾಕೆ ರೀಸನ್ ಅಂತ ಗೊತ್ತಿಲ್ಲ. ಮೇ ಬಿ ಸಬ್ಸ್ಕ್ರೈಬ್ ಮಾಡಿದರೆ ನಮಗೆ ಜಾಸ್ತಿ ಜಾಸ್ತಿ ಹಣ ಕೊಡ್ತಾರೆ ಅಂತ ನೀವು ಅಂದ್ಕೊಂಡಿರ್ಬೋದಾ ಏನೋ, ಹಾಗೇನಿಲ್ಲ. ನೋಡುವ, ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.